Kupendra Reddy ಗೆಲುವಿಗೆ ದೋಸ್ತಿ ನಾಯಕರು ರಣತಂತ್ರವನ್ನ ಹೆಣೆದಿದ್ದಾರೆ. ಆಡಳಿತ ಪಕ್ಷದ ಮತ ಸೆಳೆಯೋದಕ್ಕೆ ಮೈತ್ರಿ ನಾಯಕರು ಸರ್ಕಸ್ ನಡೆಸಿದ್ದಾರೆ. ಐದನೇ ಅಭ್ಯರ್ಥಿ Kupendra Reddy ಗೆಲುವು ಅಷ್ಟು ಸುಲಭದ್ದಲ್ಲ. ಗೆಲುವಿನ ವಿಶ್ವಾಸದಲ್ಲಿದ್ದಾರೆ ಐದನೇ ಅಭ್ಯರ್ಥಿ Kupendra Reddy. Kupendra Reddy ಗೆಲುವಿಗೆ 5 ಮತಗಳ ಕೊರತೆ ಆಗತ್ತೆ. ಬಿಜೆಪಿಯಲ್ಲಿ ಉಳಿಯೋ ಹೆಚ್ಚುವರಿ ಮತಗಳು ಕುಪೇಂದ್ರ ರೆಡ್ಡಿಗೆ ಸಿಗತ್ತೆ. ಹೆಚ್ಚುವರಿ 21 ಮತಗಳು, ಬಿಜೆಪಿಯ 21 ಮತ ಮತ್ತು ಜೆಡಿಎಸ್ ಶಾಸಕರ ಸಂಖ್ಯೆ 19 ಇರೋದ್ರಿಂದ ಉಳಿದಂತೆ 5 ಮತಗಳ ಕೊರತೆ ಆಗತ್ತೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸುರೇಶ್, ಈಗ ಸಂಪರ್ಕದಲ್ಲಿದ್ದಾರೆ. ಸುರೇಶ್, ಐದನೇ ಅಭ್ಯರ್ಥಿಯನ್ನ ಗೆಲ್ಲಿಸ್ಕೊಂಡು ಬರೋದು ಅಷ್ಟು ಸುಲಭ ಅಂತೂ ಅಲ್ಲ. ಆತ್ಮಸಾಕ್ಷಿ ಮತ ಪಡಿತೀನಿ ಅನ್ನೋ ಕಾನ್ಫಿಡೆನ್ಸ್ ನಲ್ಲಿ ಏನು ಅಭ್ಯರ್ಥಿ ಮತ್ತು ಮೈತ್ರಿ ಪಕ್ಷ ಇದೆ, ಆ ಮತವನ್ನ ಪಡೆಯೋದಕ್ಕೆ ಯಾವ ರೀತಿಯಾದಂತಹ ಪ್ಲಾನ್ ಅನ್ನ ಸಿದ್ಧಪಡಿಸ್ಕೊಂಡಿದೆ? Is it possible ಹಾಗಾದ್ರೆ?
ಶ್ವೇತಾ, ಆರಂಭದಿಂದಲೂ Kupendra Reddy ಅವರು ಕಣಕ್ಕಿಳಿದಿರುವಂತಹ ವಿಚಾರ ಒಂದು ಕುತೂಹಲದ ವಿಚಾರವೇ ಹೌದು. ಯಾಕೆ ಅಂತಂದ್ರೆ ಗೆಲ್ಲುವುದಕ್ಕೆ ಬೇಕಾದಂತಹ ಸಂಖ್ಯಾಬಲ ಇಲ್ಲದೇ ಇದ್ರೂ ಕೂಡ Kupendra Reddy ಅವರನ್ನ ಕಣಕ್ಕಿಳಿಸಿದ್ದು ಯಾಕೆ ಅನ್ನುವಂತಹ ಪ್ರಶ್ನೆ ರಾಜಕೀಯ ವಲಯದಲ್ಲಿ ಮೂಡ್ತಾ ಇದೆ. ಪ್ರಮುಖವಾಗಿ ಈ ಒಂದು ವಿಚಾರ ಕಾಂಗ್ರೆಸ್ ನಾಯಕರಿಗೆ ಕೂಡ ನಿದ್ದೆಗೆಡಿಸಿರೋದು ಸುಳ್ಳಲ್ಲ. ಯಾಕೆ ಅಂತಂದ್ರೆ Kupendra Reddy ಅವರ ಗೆಲುವಿಗೆ ಬಿಜೆಪಿಯಿಂದ ಉಳಿದಿರುವಂತಹ ಹೆಚ್ಚುವರಿ ಮತಗಳನ್ನ ಸೇರಿಸಿದರೂ ಕೂಡ ಇನ್ನೂ 5 ಮತಗಳ ಅಗತ್ಯ ಇದೆ. ಹಾಗಾದ್ರೆ ಈ 5 ಮತಗಳನ್ನ Kupendra Reddy ಅವರು ಯಾವ ರೀತಿ ಪಡಿತಾರೆ ಅನ್ನುವಂಥದ್ದು ಸದ್ಯದ ಪ್ರಶ್ನೆ. ಒಂದು ಕಡೆ Kupendra Reddy ಅವರು ಹೇಳ್ತಾರೆ, ಎಲ್ಲ ಪಕ್ಷದಲ್ಲೂ ಕೂಡ ನನಗೆ ಸ್ನೇಹಿತರಿದ್ದಾರೆ, ಅಭಿಮಾನದ ಮತಗಳನ್ನ ನನಗೆ ನೀಡೋದಕ್ಕೆ ಕೇಳ್ತೀನಿ ಅನ್ನುವಂತ ಒಂದು ಮಾತನ್ನ ಹೇಳ್ತಾರೆ. ಒಂದು ವೇಳೆ Kupendra Reddy ಅವರಿಗೆ ಅಭಿಮಾನದ ಮತಗಳನ್ನ ನೀಡಿದ್ದೇ ಆದಲ್ಲಿ ಕಾಂಗ್ರೆಸ್ ಪಕ್ಷದ ಒಬ್ಬ ಅಭ್ಯರ್ಥಿ ಸೋಲ್ಬೇಕಾಗುತ್ತೆ. ಹಾಗಾಗಿ ಇಲ್ಲಿ ಆತ್ಮಸಾಕ್ಷಿ ಅನ್ನುವಂತ ಪದಕ್ಕೂ ಕೂಡ ಅರ್ಥ ಇಲ್ಲದೆ ಹೋಗುತ್ತೆ. ಹಾಗಾಗಿ Kupendra Reddy ಅವರ ಗೆಲುವಿಗೆ ಯಾವ ರೀತಿ ತಂತ್ರವನ್ನ ಮೈತ್ರಿ ನಾಯಕರು ರೂಪಿಸ್ತಾ ಇದ್ದಾರೆ ಅನ್ನುವಂಥದ್ದು ಸದ್ಯದ ಪ್ರಶ್ನೆ ಆಗಿದೆ. ನಿನ್ನೆ ಕೂಡ ಕುಮಾರಸ್ವಾಮಿ ಅವರು, ಆರ್ ಅಶೋಕ್ ಅವರು ಹಾಗೂ ವಿಜಯೇಂದ್ರ ಅವರು ಖಾಸಗಿ ಹೋಟೆಲ್ನಲ್ಲಿ ಸಾಕಷ್ಟು ಹೊತ್ತು ಚರ್ಚೆಯನ್ನ ನಡೆಸಿದ್ರು. ತಮ್ಮ ಎರಡನೇ ಅಭ್ಯರ್ಥಿಯನ್ನ ಗೆಲ್ಲಿಸ್ಕೊಳ್ಳೋದಕ್ಕೆ ಏನೆಲ್ಲ ತಂತ್ರಗಳನ್ನ ಮಾಡಬೇಕು ಅನ್ನೋದರ ಬಗ್ಗೆ ಕೂಡ ಚರ್ಚೆಯನ್ನ ನಡೆಸಿದ್ದಾರೆ. ಕಾಂಗ್ರೆಸ್ನಲ್ಲಿ ಒಂದಷ್ಟು ಜನ ಅಸಮಾಧಾನಿತರಿದ್ದಾರೆ, ಅವರು ಓಟು ಹಾಕಬಹುದು ಅನ್ನುವಂತ ನಿರೀಕ್ಷೆಯಲ್ಲಿ Kupendra Reddy ಅವರು ಕೂಡ ಇದ್ದಾರೆ. ಹಾಗಾಗಿ Kupendra Reddy ಅವರ ಒಂದು ಸ್ಪರ್ಧೆ ಏನಿದೆ ಇದು ಸಾಕಷ್ಟು ಕುತೂಹಲಕ್ಕೆ ಕಾರಣ ಆಗಿದೆ. ಇವತ್ತು ಯಾರೆಲ್ಲ Kupendra Reddy ಅವರಿಗೆ ಮತ ಹಾಕ್ತಾರೆ ಅಂದ್ರೆ ಅವರು ಹೇಳಿದ ಹಾಗೆ ಅಭಿಮಾನದ ಮತಗಳು ಬರ್ತಾವ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗಿದೆ. Shweta.
Yes, thank you Suresh ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.